ಕೈಗೆ ಸಿಕ್ತು Channapatna mega survey report. C P ಯೋಗೇಶ್ವರ್ಗೆ ಮೂವತ್ತು ಸಾವಿರ ಲೀಡ್ ಪಕ್ಕಾ. ಆ ಮೂವತ್ತು ನಿಮಿಷ CPY ಸಿದ್ದು ಡಿಕೆನ ಭೇಟಿಯಾಗಿದ್ದಕ್ಕೆ. ಇದು ಶಾಕಿಂಗ್ ಸರ್ವೆ ರಿಪೋರ್ಟ್. ಚನ್ನಪಟ್ಟಣದಲ್ಲಿ ಗೆದ್ದೆ ಗೆಲ್ತೀವಿ, ವಿಕ್ಟರಿ ನಮ್ದೇ ಅಂತೇಳಿ ಅತಿಯಾದ ಹುಮ್ಮಸ್ಸಿನಲ್ಲಿರೋ ದಳಪತಿಗಳ ಜಂಗ ಬಲವೇ ಮುಳುಗಿ ಹೋಗುವಂತ ಸೆನ್ಸೇಷನಲ್ ಸರ್ವೆ ರಿಪೋರ್ಟ್. ಹಾಗಾದ್ರೆ congress ಕೈಗೆ ಸಿಕ್ಕಿರೋ ಆಂತರಿಕ ಸರ್ವೆ ರಿಪೋರ್ಟ್ ನಲ್ಲಿ ಏನಿದೆ? ಸಿಪಿ ಯೋಗೇಶ್ವರ್ ಆ ಮೂವತ್ತು ನಿಮಿಷಗಳ ಕಾಲ cm siddaramaiah ಮತ್ತು ಡಿಸಿಎಂ dk shivakumar ಅವರನ್ನ ಭೇಟಿ ಮಾಡಿ ಅದೇನ್ ಚರ್ಚೆ ನಡೆಸಿದ್ರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಒಂದು ರಿಪೋರ್ಟ್, ಒಂದೇ ಒಂದು mega survey report. Channapatna by ಎಲೆಕ್ಷನ್ಗೆ ಸಂಬಂಧಿಸಿದ ಒಂದೇ ಒಂದು ಸೆನ್ಸೇಷನಲ್ ಸರ್ವೆ ರಿಪೋರ್ಟ್ ಇದೀಗ ಸಿಪಿ ಯೋಗೇಶ್ವರ್ ಅವರ ಕೈ ಸೇರಿದೆ. ಆ ಸರ್ವೆ ರಿಪೋರ್ಟ್ ನಲ್ಲಿರುವ ಅಂಕಿಅಂಶಗಳು ಸಿಪಿ ಯೋಗೇಶ್ವರ್ ಅವರಿಗೆ ಗೆಲ್ಲುವ ಆತ್ಮವಿಶ್ವಾಸವನ್ನ ತುಂಬಿದ್ರೆ ದಳಪತಿಗಳಿಗೆ ಬಿಗ್ ಶಾಕ್ ಕೊಟ್ಟಿದೆ. ನಿಖಿಲ್ ಕುಮಾರಸ್ವಾಮಿಗೆ ಹ್ಯಾಟ್ರಿಕ್ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಸಾರಿ ಸಾರಿ ಹೇಳಿದೆ. ಇದನ್ನ ನಾವು ಹೇಳ್ತಾ ಇಲ್ಲ, ಖ್ಯಾತ ರಾಜಕೀಯ ವಿಶ್ಲೇಷಕ, ರಾಜ್ಯ congress ನಾಯಕರ ಜೊತೆ ನಿಕಟ ಸಂಪರ್ಕ ಹೊಂದಿರೋ ಗುರುರಾಜ್ ಅಂಜನ್ ಅವರು ಹೇಳಿರೋ ಮಾತು. ಈ ಕುರಿತು ಅವರು ಇವತ್ತು ಒಂದು ಟ್ವೀಟ್ ಮಾಡಿದ್ದಾರೆ. ಇದೇ ಟ್ವೀಟ್ ನಲ್ಲಿ ಇಂಥದ್ದೊಂದು ಅಚ್ಚರಿಯ ಮತ್ತು ಕುತೂಹಲಕಾರಿ ಸಂಗತಿಯನ್ನ ಹೊರಗೆಡವಿದ್ದಾರೆ. ಹೌದು ವೀಕ್ಷಕರೇ, ಗುರುರಾಜ್ ಅಂಜನ್ ಅವರು ಮಾಡಿರೋ ಟ್ವೀಟ್ ನ ಹೆಡ್ಡರ್ ಹೀಗಿದೆ: Karnataka mini Kurukshetra two thousand twenty four super exclusive, Yogeshwar sensational survey report ಅಂತಿದೆ. ಇದೇ ಟ್ವೀಟ್ ನಲ್ಲಿ ಆ ಮೆಗಾ ಸರ್ವೆ ರಿಪೋರ್ಟ್ ರಿವೀಲ್ ಆಗಿದೆ. ಆ ರಿಪೋರ್ಟ್ congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಅವರಿಗೆ ಗೆಲ್ಲುವ ಆತ್ಮವಿಶ್ವಾಸವನ್ನ ತಂದುಕೊಟ್ಟಿದೆ. ಹೀಗಾಗಿ ತರಾತುರಿಯಲ್ಲಿ ಸಿಪಿ ಯೋಗೇಶ್ವರ್ ಅವರು cm siddaramaiah ಮತ್ತು ಡಿಸಿಎಂ dk shivakumar ಅವರನ್ನ ಭೇಟಿಯಾಗಿ ಈ ವರದಿ ಕುರಿತು ಚರ್ಚೆ ನಡೆಸಿದ್ದಾರೆ. ಸುಮಾರು ಮೂವತ್ತು ನಿಮಿಷಗಳ ಕಾಲ ನಡೆಸಿದ ಚರ್ಚೆಯಲ್ಲಿ ಮೆಗಾ ಸರ್ವೆ ರಿಪೋರ್ಟ್ ನಂತೆ congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಅವರಿಗೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ಸರಿ ಸುಮಾರು ಮೂವತ್ತು ಸಾವಿರ ಲೀಡ್ ಸಿಗೋದು ಪಕ್ಕಾ ಆಗಿದೆಯಂತೆ. ಚನ್ನಪಟ್ಟಣದ ಸ್ಥಳೀಯ ಮುಖಂಡ ಮತ್ತು ಚನ್ನಪಟ್ಟಣದ ಆಧುನಿಕ ಭಗೀರಥ ಅಂತಲೇ ಹೆಸರು ಮಾಡಿರೋ ಸಿಪಿ ಯೋಗೇಶ್ವರ್ ಅವರನ್ನ ಚನ್ನಪಟ್ಟಣದ ಮತದಾರರು ಕೈ ಹಿಡಿದಿದ್ದಾರೆ ಅಂತ ಹೇಳಲಾಗ್ತಿದೆ. ಇದು ನಿಜವೇ ಆದ್ರೆ ಸಿಪಿ ಯೋಗೇಶ್ವರ್ ಅವರೇ ಹೇಳಿದಂತೆ ಟ್ವೆಂಟಿ ಟ್ವೆಂಟಿ ಆಡಿದ್ದಾರೆ. ಐಪಿಎಲ್ ಕ್ರಿಕೆಟ್ ನಂತೆ ಒಂದೊಂದು ಸಲ ಒಂದೊಂದು ಪಕ್ಷದಲ್ಲಿ ಗುರುತಿಸಿಕೊಂಡು ಸಿಂಗಲ್ ಮ್ಯಾನ್ ಸಿಪಾಯಿಯಂತೆ ಮುನ್ನುಗ್ಗಿ ಫೋರು ಸಿಕ್ಸ್ ಬಾರಿಸಿದಂತೆಯೇ ಲೆಕ್ಕ. ಇಷ್ಟು ವರ್ಷ BJP ಯಲ್ಲಿದ್ದ ಸಿಪಿ ಯೋಗೇಶ್ವರ್ congress ಗೆ ಸೇರ್ಪಡೆಯಾದ ಕೆಲವೇ ದಿನಗಳಲ್ಲಿ ಮತದಾರರನ್ನ ತಮ್ಮತ್ತ ತಿರುಗಿಸಿಕೊಳ್ಳುವಲ್ಲಿ ಸಕ್ಸಸ್ ಆಗಿದ್ದಾರೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಆದ್ರೆ cm siddaramaiah ಸಿಪಿ ಯೋಗೇಶ್ವರ್ ಅವರು ತೋರಿಸಿರುವ ಈ ಆಂತರಿಕ ಸರ್ವೆ ರಿಪೋರ್ಟ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹೋಬಳಿ ಮಟ್ಟದಲ್ಲಿ ಈ ಬಗ್ಗೆ ಮತ್ತೊಮ್ಮೆ ಕ್ರಾಸ್ ಚೆಕ್ ಮಾಡಿಕೊಳ್ಳುವಂತೆ ಸೂಚನೆ ನೀಡಿದ್ದಾರೆ ಎನ್ನಲಾಗ್ತಿದೆ. ಅಷ್ಟೇ ಅಲ್ಲ, ನಮಗೆ ಮೂವತ್ತು ಸಾವಿರ ಲೀಡ್ ಬೇಡ, ಅಟ್ಲೀಸ್ಟ್ ಹದಿನೈದು ಸಾವಿರ ಸಿಕ್ಕರು ಸಾಕು, ಸಿಪಿ ಯೋಗೇಶ್ವರ್ ಗೆದ್ದಂತೆಯೇ ಲೆಕ್ಕ ಅಂತೇಳಿ cm siddaramaiah ಕೂಡ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗ್ತಿದೆ. ಅದೇನೇ ಇರ್ಲಿ, ಇದೇ ನವೆಂಬರ್ ಇಪ್ಪತ್ತ್ ಮೂರರಂದು ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಫಲಿತಾಂಶ ಹೊರಬೀಳುತ್ತಿದ್ದು, ಮತ ಎಣಿಕೆಗೆ ಕೆಲವೇ ಗಂಟೆಗಳು ಬಾಕಿ ಇರುವಾಗ ಸಿಪಿ ಯೋಗೇಶ್ವರ್ ಗೆಲುವು ಪಕ್ಕ ಅನ್ನೋ ಆಂತರಿಕ ಸರ್ವೆ ವರದಿ ಹೊರಬಿದ್ದಿರೋದು ಸಾಕಷ್ಟು ಕುತೂಹಲ ಕೆರಳಿಸುತ್ತಿದೆ. ಹಾಗಾದ್ರೆ ಖ್ಯಾತ ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರು ಟ್ವೀಟ್ ಮಾಡಿ ಹೊರಗಡೆವಿರೋ ಈ ಸರ್ವೆ ರಿಪೋರ್ಟ್ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.